ನವೋದಯ ಪ್ರೌಢಶಾಲೆ 1988ನೇ ಸಾಲಿನಿಂದ 1998ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಗುರುವಂದನಾ ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರುಗಳು ಹಾಜರಿದ್ದರು. ಆಯೋಜಕರು ಹಾಗೂ ಹಿರಿಯ ವಿದ್ಯಾರ್ಥಿಗಳಾದ housing board Nataraj, BK Indrajit, Ganesh, Purushottam, Kalenahalli Umesh ಸೇರಿದಂತೆ ಇತರರು ಹಾಜರಿದ್ದರು.
ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ.
ಮಾತ್ರ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಶ್ರೀನಿವಾಸ ಅಯ್ಯಂಗಾರು, ನರಸಣ್ಣ.
ಆದರೆ ನಮ್ಮ ಈ NSK ಅವರು ಕ್ಲಾಸ್ಗೆ ಹೋದ ಕೂಡಲೇ ವಿದ್ಯಾರ್ಥಿಗಳು ಯಾವರು ಮಾತಾಡ್ತಾರೆ, ಇದರೋ ಇಲ್ವೋ ವಿದ್ಯಾರ್ಥಿಗಳು ಅಂದರೆ ಕಾಣೋದು. ನಾವು ಅದನ್ನೆಲ್ಲ ಗಮನಿಸ್ತೀವಿ. ಅವರಿಂದ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೀವಿ ಈ ಸಂದರ್ಭದಲ್ಲಿ. ಈಗ ಈ ಒಂದು ಸಂದರ್ಭದಲ್ಲಿ ಈ ಶಾಲೆ ಅನೇಕ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿರುವುದಲ್ಲದೆ ಈ ಒಂದು ಹೆಸರನ್ನು ಗಳಿಸಿಕೊಂಡಿದೆ. ಆದರೆ ಇವಾಗ ಇತ್ತೀಚೆಗೆಲ್ಲ ಆಗೋಯ್ತು ಅಂದರೆ ಕಾನ್ವೆಂಟ್ಗಳು ಶುರು ಆಗೋದು. ಇಂಗ್ಲೀಷ್ ಮೀಡಿಯಂನಿಂದ ಹಿಡಿದು ಎಲ್ಲ ಹೈಸ್ಕೂಲ್ಗಳು, ಕಾಲೇಜ್ಗಳೆಲ್ಲ. ತಂದೆ ತಾಯಿಗಳು ಏನಾಯಿತು ಅಂತಂದರೆ ಮಕ್ಕಳು ಚೆನ್ನಾಗಿ ಓದಲಿ, ವಿದ್ಯಾಭ್ಯಾಸ ಮಾಡಲಿ ಹಾಗೆ ಅಂತ ಹೇಳ್ಬಿಟ್ಟು ಬೇಬಿ ಸಿಟ್ಟಲ್ಲಿ ಇಂಗ್ಲೀಷ್ ಮೀಡಿಯಂ ಕೊಟ್ಟು ಕಾನ್ವೆಂಟ್ ಸ್ಕೂಲ್ಗಳಿಗೆ ಸೇರಿಸೋಕೆ ಶುರು ಮಾಡಿದ್ರು. ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಐತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅದು ಅವರವರ ತಂದೆ ತಾಯಿಗಳ ಮೇಲೆ ಬಿಟ್ಟಿರ್ತಕ್ಕಂಥದ್ದು. ಹೀಗೆ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು.
ಓದಿದ್ದು ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೇನೆ. ನಮ್ಮ ಶಿಕ್ಷಕರು ನಮಗೆ ಆಗ ಎಲ್ಲ ರೀತಿಯ ಸಹಕಾರಗಳನ್ನ ಕೊಟ್ಟು ನಮಗೆ ಕಲಿಸಿದ್ರು. ಶಿಕ್ಷಕ ಅಂದರೆ ಶಿಕ್ಷಿಸಿ ಕ್ಷಮಿಸಿ ಕಲಿಸುವ ಆತನೇ ಗುರು ಅಂತ ನಾನು ಎಲ್ಲೋ ಓದಿರೋ ನೆನಪು. ಅದೇ ರೀತಿ ಆಗ ಶಿಕ್ಷಣ ಕೊಡ್ತಾಯಿದ್ರು, ಕ್ಷಮಿಸಿ ಅದೇ ರೀತಿ ಕಲಿಸ್ತಾನೂ ಇದ್ರು. ಈ ದಿನ ನಾವು ಈ ಒಂದು ಹಂತದಲ್ಲಿ ಇದ್ದೀವಿ ಅಂದರೆ ಅದಕ್ಕೆ ಮುಖ್ಯ ನಮ್ಮ ಎಲ್ಲ ಶಿಕ್ಷಕರು. ಅವರಿಗೋಸ್ಕರ ಈ ಒಂದು ಗುರು ವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ನಮ್ಮೆಲ್ಲ ಮಿತ್ರರಿಗೆ ಮೊದಲಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ನಾವು ಈ ದಿನ ಈ ಒಂದು ಹಂತದಲ್ಲಿರೋದಕ್ಕೆ ಮತ್ತೆ ನಮ್ಮ ಕೈಲಾದಂಥ ಸಹಾಯವನ್ನು ನಮ್ಮ ಈ ಶಿಕ್ಷಣ ಸಂಸ್ಥೆಗೆ ಮಾಡೋಣ ಅಂತ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಅವಕಾಶವನ್ನು.